ಓಂ ಶ್ರೀ ಗುರುದೇವಾಯ ನಮಃ. ಎಸ್ ಜೆ ಗುರುಕುಲ ಚಿಕ್ಕಶೆಲ್ಲಿಕೇರಿ. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಮಾಡಪ್ಪರ ಚರಣಾರವಿಂದಗಳಲ್ಲಿ ಕೂಡ ಅನಂತ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಿಸಿ, ಪರಮ ಪೂಜ್ಯ ಪ್ರಾತಃ ಸ್ಮರಣೀಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಪರಮ ರಾಮಾರೂಢಪ್ಪರ ಚರಣಾರವಿಂದಗಳಲ್ಲಿ ಕೂಡ ಅನಂತ ನಮನಗಳನ್ನು ಸಮರ್ಪಿಸಿ, ಪರಮ ಪೂಜ್ಯರು ಪ್ರಾತಃ ಸ್ಮರಣೀಯ ಸದ್ಗುರು ಸಚ್ಚಿದಾನಂದ ಸಹಜಾನಂದ ಮಹಾಸ್ವಾಮಿಗಳವರ ಚರಣಾರವಿಂದಗಳಲ್ಲಿ ಕೂಡ ನಮಿಸಿ, ಪರಮ ಪೂಜ್ಯ ಪ್ರಾತಃ ಸ್ಮರಣೀಯ ಸದ್ಗುರು ಸುರೇಶ್ವರಾಚಾರ್ಯ ಮಹಾಸ್ವಾಮೀಜಿಯವರಿಗೆ ಕೂಡ ಅನಂತ ನಮನಗಳನ್ನು ಸಮರ್ಪಿಸುತ್ತಾ, ಹಾಗೆ ಪರಮ ಪೂಜ್ಯ ಸಹಜಾನಂದ ಸರಸ್ವತಿ ಅವರ ಚರಣಾರವಿಂದಗಳಲ್ಲಿ ಕೂಡ ನಮಿಸಿ, ಈ ಒಂದು ಬ್ರಹ್ಮವೇದಿಕೆಯ ಮೇಲೆ ಉಪಸ್ಥಿತರಿದ್ದು ಇಲ್ಲಿಯೇ ಪರ್ಯಂತರವಾಗಿ ತಮ್ಮದೇ ಆದಂಥ ಉಪನ್ಯಾಸವನ್ನು ನೀಡಿದಂತಹ ಪರಮ ಪೂಜ್ಯರು ಪ್ರಾತಃ ಸ್ಮರಣೀಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಬಸವರಾಜಪ್ಪರ ಚರಣಾರವಿಂದಗಳಲ್ಲಿ ಕೂಡ ಅನಂತ ನಮನಗಳನ್ನು ಸಮರ್ಪಿಸಿ, ಹಾಗೆ ಪರಮ ಪೂಜ್ಯ ಪ್ರಾತಃ ಸ್ಮರಣೀಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ನಿಜಾನಂದಜವರ ಚರಣಾರವಿಂದಗಳಲ್ಲಿ ಕೂಡ ಅನಂತ ನಮನಗಳನ್ನು ಸಮರ್ಪಿಸಿ, ಹಾಗೆ ಪರಮ ಪೂಜ್ಯ ಪ್ರಾತಃ ಸ್ಮರಣೀಯ ಸದ್ಗುರು ಮಮ್ಮಟಗೇರಿಯಿಂದ ಆಗಮಿಸಿದಂಥ ಆತ್ಮಾನಂದ ಅಪ್ಪರ ಚರಣಾರವಿಂದಗಳಲ್ಲಿ ಕೂಡ ನಮಿಸಿ, ಹಾಗೆ ಮಠದ ಪೀಠಾಧಿಪತಿಗಳಾದಂತಹ ಪರಮ ಪೂಜ್ಯರು ಪ್ರಾತಃ ಸ್ಮರಣೀಯರಾದಂತಹ ಕೃಷ್ಣಾನಂದ ಮಹಾಸ್ವಾಮಿಗಳವರ ಚರಣಾರ್ ಚರಣಾರವಿಂದಗಳಲ್ಲಿ ಕೂಡ ನಮಿಸಿ, ವಯೋವೃದ್ಧರಾದಂತಹ ಪರಮ ಪೂಜ್ಯ ಪ್ರಾತಃ ಸ್ಮರಣೀಯ ಸದ್ಗುರು ಅಖಂಡಾನಂದ ಮಹಾಸ್ವಾಮಿಗಳವರಲ್ಲಿ ಕೂಡ ನಮಿಸಿ, ಹಾಗೂ ಪರಮ ಪೂಜ್ಯರಾದಂಥ ಮೆಟಗುಡ್ಡದಿಂದ ಆಗಮಿಸಿದಂತಹ ಚೆನ್ನಯ್ಯಜವರ ಚರಣಾರವಿಂದಗಳಲ್ಲಿ ಕೂಡ ನಮಿಸಿ, ಇಲ್ಲಿ ಪರ್ಯಂತರವಾಗಿ ನಿರೂಪಣೆಯನ್ನು ಮಾಡಿ ಸುಗಮವಾಗಿ ನಡೆಸಿಕೊಂಡು ಬಂದಂಥ ಯಾವ ಪರಮಪೂಜ್ಯರಾದಂಥ ಅಡವೆ ಶಾಸ್ತ್ರೀಜಿಯವರಲ್ಲಿ ಕೂಡ ನಮನಗಳನ್ನು ಸಮರ್ಪಿಸಿ, ಇಲ್ಲಿ ಬಂದು ಬಹಳ ಭಯಭಕ್ತಿಯಿಂದ ಮಹಾತ್ಮರಿಂದ ಬರತಕ್ಕಂಥ ವಚನಗಳನ್ನು ಶ್ರದ್ಧಾಭಕ್ತಿಯಿಂದ ಶ್ರವಣ ಮಾಡತಕ್ಕಂಥ ಎಲ್ಲ ಶರಣ ಶರಣೀಯರೇ, ನಿಮ್ಮೆಲ್ಲರೂ ಕೂಡ ವಂದನೆಗಳು. ಕೊಪ್ಪಳದಿಂದ ಬಂದಂಥ ಹಿರೇಗೌಡರು ಮಾತಾಡ್ತಾ ಒಂದು ಮಾತಂದ್ರು, ಮೊದಲು ಜನ ಬಹಳ ಸೇರ್ತಿತ್ರಿ, ಕಡಿಮೆ ಆಗೈತಿ ಅಂತೇಳಿ. ಅವ್ರು ಮಾತಾಡುವಾಗ ನೀವು ಯಾರೂ ಬಂದಿರಲಿಲ್ಲ, ಈಗ ನೋಡಿ ತುಂಬೈತ್ರಿ. ಯಾಕಂತಂದ್ರೆ ಬಂಗಾರದ ಅಂಗಡಿಗೆ ಹೋಗ್ಬೇಕಾದ್ರೆ ರೊಕ್ಕ ತಗೊಂಡು ಹೋಗ್ಬೇಕ್ರಿ, ಹೌದಲ್ರಿ? ಈ ಅಂಗಡಿಗೆ ಬರಬೇಕಾದ್ರೆ ಇಲ್ಲಿ ಒಂದು ರೊಕ್ಕ ಬೇಕು. ಯಾವುದು ಪುಣ್ಯ ಅನ್ನತಕ್ಕಂಥ ಇತ್ತು ಅಂದ್ರೆ, ಆ ಪುಣ್ಯ ಅಂತಕ್ಕಂಥ ಸಂಪತ್ತು ಇತ್ತಂದ್ರೆ ಬರಕ್ ಹತ್ತೈತಿ. ಆ ಪುಣ್ಯ ಅಂತಕ್ಕಂಥ ಸಂಪತ್ತು ಈ ಚಿತ್ರವಾಣಕೋಟಿ ಒಳಗೆ ಕಡಿಮೆ ಆಗಿಲ್ಲ, ಅದೆಲ್ಲ ಪುಣ್ಯ ಸಂಪತ್ತು ಐತೆ ಅಂದಾಗ ನೀವೆಲ್ಲ ಕೂಡಿದಿರಿ. ಅದಕ್ಕೆ ಅಂತ ಸಂಪತ್ತಿನಿಂದ ಕೂಡಿದಂಥ ನೀವೆಲ್ಲರೂ ಕೂಡ ಪಾವನರು, ಅಂತ ಗುರುಕರುಣೆಗೆ ನೀವೆಲ್ಲರೂ ಕೂಡ ಪಾತ್ರರಾಗಿದ್ದೀರಿ ಅಂತಂದ್ರೆ ನಿಮ್ಮ ಜೀವನ ಪಾವನ ಆಗ್ತದೆ. ಯಾಕಂತಂದ್ರೆ ಈ ಕಲಿಯುಗದಲ್ಲಿ ಎದಕ್ಕೆ ಬಹಳ ಜನ ಮೆಚ್ತಾರಂತಂದ್ರೆ ಆಡಂಬರಕ್ಕೆ ನಾವೆಲ್ಲರೂ ಕೂಡ ಮನಸ್ಸು ಮಾಡ್ತಾ ಇದ್ದೀವಿ. ಅದಕ್ಕೆ ಇಲ್ಲಿ ಇವತ್ತಿನ ದಿವಸ ಅಧಿಕರಣವಾಗಿ ಇಟ್ಕೊಂಡಂತ ವಿಷಯ ಏನಪ್ಪಾ ಅಂತಂದ್ರೆ ವರಭಕ್ತಿಯಿಂದ ಸಚ್ಚರಿತ ಬಂದುಂಟಿ ಅಂತ ಇಲ್ಲಿ ಪರ್ಯಂತರ ಕೇಳ್ಕೊಂಬಂದ್ರಿ. ಅಪ್ಪರಂದ್ರೆ ವಿಚಾರ ಭಕ್ತಿ ಹೆಂಗೈತೆ ಅಂತಕ್ಕಂಥದ್ದು ಹೇಳ್ಕೊಂಬಂದ್ರು. ಮನುಷ್ಯನಾದವನು ಸಕಾಮ ರೂಪವಾದಂಥ ಭಕ್ತಿಯನ್ನ ಮಾಡಿದ ಅಂದ್ರೆ ಪುನರಪಿ ಜನನಂ ಅಂದಂಗೆ ಮತ್ತೆ ಹುಟ್ಟಿ ಸಾಯ್ಬೇಕಾಗ್ತದ. ನಿಷ್ಕಾಮ ರೂಪವಾದಂಥ ಭಕ್ತಿಯನ್ನ ಮಾಡಿದ ಅಂತಂದ್ರೆ ಈ ಭವಸಾಗರದಿಂದ ಬಿಡುಗಡೆಯಾಗಕ್ಕೆ ಬರ್ತದ. ಆದ್ರೆ ನಾವು ಮಾಡತಕ್ಕಂಥ ಭಕ್ತಿ ಹೆಂಗೈತಿ ಅಂತಂದ್ರೆ ಮೊದಲ ಮಾತು ಹೇಳಿ ಬಂದೀವಂತ ಅಪ್ಪಾರ ಅಂದ್ರೆ ಏನಂತ, ತಾಯಿ ಉದರೊಳು ನಾನಿದ್ದ ವೇಳೆಗಳಲ್ಲಿ, ತಾಯಿ ಹೊಟ್ಟೆ ಆಗಿದ್ದಾಗ ನಾವೆಲ್ಲ ಹೇಳ್ಕೊಂಡ್ ಬಂದೀವಿ ಗುರುಶಂಭುಲಿಂಗವನೊಲಿಸಿ ಪರಮಾತ್ಮನನ್ನು ಒಲಿಸ್ಕೊಂಡೇ ತೀರ್ತೀವಿ ಅಂತ ಹೇಳ್ಬಂದೇವು. ಯಾಕ? ದುಃಖ ಇತ್ತಲ್ಲಿ, ಸುಖ ಇತ್ತೇನಲ್ಲಿ? ಹೊಟ್ಟೆಯಾಗ ತಾಯಿ ಹೊಟ್ಟೆಯಾಗಿದ್ದಾಗ ಏನು ಆರ್ ಸಿ ಸಿ ರೂಮ್ ಇತ್ತೇನಲ್ಲಿ? ಎಷ್ಟು ದುಃಖಮಯವಾಗಿತ್ತು ಅಂದ್ರೆ ಆ ದುಃಖ ತಡಿಲಾರ್ದಕ್ಕ ಅಂದ ಅವ ಏನಂದ, ಪರಮಾತ್ಮ ನಿನ್ನ ವಲಸೆ ತೀರ್ತೀನಿ, ಈ ಮಾಯೆಯನ್ನು ಗೆಲ್ತೀನಿ, ಈ ಭವಸಾಗರವನ್ನು ದಾಟೇ ತೀರ್ತೀನಿ ಅಂತ ತಿಳ್ಕೊಂಡು ಮಾತು ಕೊಟ್ಟು ಬಂದ್ವಿ. ಯಾಕೆ? ಯಾವಾಗ ಕಷ್ಟ ಬಂದಾಗ ಹೇಳಿದ್ರೆ, ಕಷ್ಟ ಬಂದ ಸಂಕಟ ಬಂದಾಗ ವೆಂಕಟರಮಣ ಅದಾಗಿತ್ತು ಹಂಗ. ಇಲ್ಲಿ ಬಂದು ಏನ್ ಮಾಡ್ಯಾವ ಮತ್ತೆ ಮರ್ತಿ. ಅದಕ್ಕೆ ನಾವು ಕಬೀರ ಅಂತಾನ, ದುಃಖಮೇ ಸುಮಿರಣ ಸಬ ಕರೆ ಸುಖಮೇ ಕರೇನ ಕೋಯಿ, ದುಃಖಮೇ ಸುಮಿರ ಸುಖಮೇ ಸುಮಿರಣ ಕರೇತು ದುಃಖ ಕಹಾ ಸೆ ಹೋಯ್ ಅಂತ. ನಾವು ಕಷ್ಟ ಬಂದಾಗಲೇ ನಾವು ಪರಮಾತ್ಮನ ಸ್ಮರಣೆ ಮಾಡ್ತೇವೆ. ಯಾವಾಗ ಭಕ್ತಿ ಹೆಚ್ಚಾಗ್ತದೆ ನಮಗ್ರಿ? ಸುಖ ಇತ್ತಂದ್ರೆ ಎಲ್ಲಿ ಪರಮಾತ್ಮ, ಎಲ್ಲಿ ಗುರುಗಳ್ರಿ, ಎಲ್ಲಿ ಮಠ, ಎಲ್ಲಿ ದೇವರು, ಹೌದು? ಆರಾಮ್ ಇಟ್ಟಿದ್ದ ಅಂದ್ರೆ ಯಾವುದು ಕಾಣಂಗಿಲ್ಲ. ದುಃಖ ಬಂತ ಅಂತ ತಿಳ್ಕರೆ ನಿಮ್ಗೆ ಭಕ್ತಿ ಜಾಸ್ತಿ ಆಕತ್ ನೋಡ್ರಿ. ಅದಕ್ಕಂತ ನಾವು ಕಬೀರ, ದುಃಖ ಬಂದಾಗ ಪರಮಾತ್ಮ ನಿನ್ನ ಸ್ಮರಣೆ ಎಲ್ಲಾರು ಮಾಡ್ತಾರೆ. ಅದ ಸುಖ ಬಂತ ಅಂದ್ರೆ ಯಾರೂ ಮಾಡಂಗಿಲ್ಲ. ಅದ ಸುಖ ಇದ್ದಾಗ ಪರಮಾತ್ಮನಲ್ಲಿ ಭಕ್ತಿಯನ್ನು ಮಾಡಿದ್ರೆ ಅಂದ್ರೆ ದುಃಖ ಯಾಕೆ ಬರ್ತದ ಅಂತ ನಾವು ಜೀವನದಾಗ ದುಃಖನೇ ಬರಂಗಿಲ್ಲ ಅಂತ ನಾವು ಅದಕ್ಕ ಅದನ್ನ ಅಲ್ಲಿ ಪರಮಾತ್ಮನ ಅಲ್ಲಿ ಹೊಟ್ಟೆ ಒಳಗಿದ್ದಾಗ ಅದನ್ನ ಹೇಳ್ಕೊಂಡ್ ಬಂದೇವಿ, ಇಲ್ಲೂ ಕೂಡ ಅದನ್ನ ಮಾಡಕತ್ತೀವಿ. ಆದ್ದರಿಂದ ಅದನ್ನ ನಾವ್ ಹೆಂಗ್ ಮಾಡ್ಬೇಕು ಅಂತಂದ್ರ ವರಭಕ್ತಿಯಿಂದ ಸಚ್ಚರಿತ ಮುಂದೆ ಅನ್ ಉಂಟೆ ಅಂದರಲ್ಲಿ. ವರಭಕ್ತಿ ಅಂದ್ರೆ ನಾ ಯಾವ ನಾರದರು ತಮ್ಮ ಭಕ್ತಿ ಸೂತ್ರ ಒಳಗೆ ಹೇಳಿದ್ರ ಪರಮಭಕ್ತಿ ಸಾ ಪ್ರೀತಿ ಅಂತ, ಪರಮ ಪ್ರೇಮ ಅಂತ ತಿಳ್ಕೊಂಡ್ ಬಂದಾರ. ಅಲ್ಲಿ ಪರಮ ಪ್ರೇಮಕ್ಕನ ಭಕ್ತಿ ಅನ್ನಬೇಕು ಅಂತ ತಿಳ್ಕೊಂಡು ಹೇಳಿ ಲಕ್ಷಣವನ್ನ ಮಾಡ್ಕೊಂಡು ಬಂದಾರ. ಆ ಭಕ್ತಿನ ಹೆಂಗೆಂಗ ಮಾಡಿದಾರ ಅಂತ ತಿಳ್ಕೊಂಡು ಎಲ್ಲ ಕಥೆಗಳನ್ನ ಹೇಳ್ಕೊಂಬಂದು ದೃಷ್ಟಾಂತಗಳನ್ನ ಹೇಳಿದ್ರು. ಯಾವ ಸರಳ ಇರೋಣ ಹೆಂಡತಿ ಭಕ್ತಿಯನ್ನ ಮಾಡಿದ್ಲು, ಹೆಂಗ ಮಾಡಿದ್ಲು? ಪರಮಾತ್ಮನಿಗೆ ಇದನ್ನು ಕೊಡಬೇಕಾದ್ರೆ ಬಾಳೆಹಣ್ಣು ಕೊಡಬೇಕಾಗಿತ್ತು. ಅವಳ ಭಾವ ಏನಾಗಿತ್ತಂದ್ರ ಪರಮಾತ್ಮನಲ್ಲಿ ತಾದಾತ್ಮ್ಯ ಹೊಂದಿತ್ತು, ಒಂದಾಗಿತ್ತು. ಒಂದಾಗಿದ್ದಕ್ಕೆ ಅವಾಗ ನೋಡಿ ಹೆಂಗ್ ಕೊಟ್ಲು, ಬಾಳೆ ತಿರು ಹಣ್ಣು ತಿರುಳು ಕೆಳಗೆ ಹೋಗದ್ಲು, ಬಾಳೆಹಣ್ಣು ಸಿಪ್ಪಿ ಕೊಟ್ಲು. ಪರಮಾತ್ಮ ಅದನ್ನ ಪ್ರೀತಿಯಿಂದ ತಿಂತಿದ್ದವ. ಅನನ್ಯಾಶ್ಚಿಂತೆಯಂತೋ ಅಲ್ಲಿ ಒಂದ ಇತ್ತಲ್ಲಿ ಎರಡು ಇರ್ಲಿಲ್ಲ. ನ ಅನ್ಯ ಅನನ್ಯ, ಒಂದ ಇತ್ತಲ್ಲಿ ಎರಡಿಲ್ಲ, ಭಾವ ಪರಮಾತ್ಮನಲ್ಲಿ ತಾದ ಒಂದು ಒಂದು ಕೂಡ್ಕೊಂಡ್ಬಿಟ್ಟೆ, ಅಲ್ಲಿ ಬೇರೆ ಅನ್ನತಕ್ಕಂಥ ಭಾವ ಇರಲಿಲ್ಲ. ಅದಕ್ಕ ಅವಳಿಗೆ ನಾನು ಬಾಳೆಹಣ್ಣು ಸಿಪ್ಪಿ ತಿನ್ಸಾತೇನೋ ಹಣ್ಣು ತಿನ್ಸಾತೇನೋ ಅನ್ನುವಂಥದ್ದು ಇರಲಿಲ್ಲ. ಯಾವಾಗ ಚಿತ್ತವೃತ್ತಿ ಹೊರಗೆ ಬಂತಲ್ಲ, ಹೊರಗೆ ಬಂದ ಮೇಲೆ ನಾನು ಬೇರೆ ಪರಮಾತ್ಮ ಬೇರೆ ಅನ್ನತಕ್ಕಂಥ ಬುದ್ಧಿ ಬರ್ತು. ನಾನು ತಿನ್ನಿಸತಕ್ಕಂಥದ್ದು ಯಾವುದು? ಬಾಳೆಹಣ್ಣು ಚಿಪ್ಪಿ, ಇದು ಹಣ್ಣು ಅನ್ನತಕ್ಕಂಥ ಭೇದ ಬುದ್ಧಿ ಬಂತ. ಆವಾಗ ಪರಮಾತ್ಮ ಅಂದ ನನಗೆ ಸಾಕಂದ. ಯಾಕ ಇಲ್ಲಿ ಮಠ ತಿಂದಿದ್ದು ಅಮೃತ ಆಗಿತ್ತು, ಈಗ ತಿನ್ನೋದಪ್ಪ ಸಾಕನ್ನ. ಯಾಕ ಭೇದ ಬುದ್ಧಿ ಬಂದದ. ಅದಕ್ಕೆ ಪತ್ರಂ ಪುಷ್ಪಂ ಫಲಂ ತೋಯಂ ಅಂತ ಯಾಕೆ ಹೇಳ್ಯಾನಂದ್ರ, ಪರಮಾತ್ಮನಿಗೆ ಯಾವ್ದನಾರ ಒಂದು ಹೂ ಇಡ್ರಿ ನೀವು, ಗುಲಾಬಿ ಶ್ರೇಷ್ಠವಾದ ಹೂ ಯಾವುದು? ಗುಲಾಬಿ ಹೌದಿಲ್ರಿ, ಗುಲಾಬಿನ ಬೇಕನ್ನಂಗಿಲ್ಲ ನಾವು. ಪವಿತ್ರವಾದ ನೀರಂತಿದ್ರಲ್ಲ ನೀವೇನು ಬಿಸ್ಲೇರಿ ನೀರು ಅದನ್ನ ಬೇಕಂತ ಅನ್ನಂಗಿಲ್ಲ ಪರಮಾತ್ಮ. ಅಂತ ಪರಮಾತ್ಮ ಯಾವ್ದಾರ ಒಂದು ತೊಟ್ಟ ನೀರು, ಯಾವ್ದಾರ ಒಂದು ಎಲಿ ಬಿಲ್ಪತ್ರನಿ ಕೇಳಂಗಿಲ್ಲ. ಅದನ್ನ ಅರ್ಪಣೆ ಮಾಡುವಾಗ ಏನಿರ್ಬೇಕು ಅಂತಂದ್ರೆ ಯೋಮೇ ಭಕ್ತಿಯ ಪ್ರಯಚ್ಛತಿ, ಯಾವ ಅದರ ಭಕ್ತಿಯನ್ನ ಸೇರಿಸಿ ಕೊಡ್ತಾನಲ್ಲ, ಆ ಭಕ್ತಿ ರಸಗೂಡಿ ಅದನ್ನು ಕೊಡ್ತಾನಲ್ಲ, ಅದನ್ನು ನಾನು ಭಕ್ತಿನ ಪ್ರೇಮದಿಂದ ಪ್ರಯತ್ನದಿಂದ ನಾನು ಅದನ್ನು ಸ್ವೀಕಾರ ಮಾಡ್ತೀನಿ ಅಂತ ಪರಮಾತ್ಮ. ಅದಕ್ಕೆ ಏನ್ ಮಾಡ್ಬೇಕಾಗಿತ್ತು ಅಂತಂದ್ರ ಅಂತ ಭಕ್ತಿಯನ್ನ ಮಾಡ್ಬೇಕಾಗಿತ್ತು. ನಾವು ಶ್ರೇಷ್ಠವಾದಂಥ ವರಭಕ್ತಿಯಿಂದ ನಾವು ಆಚರಣೆ ಮಾಡಿದ್ದಾದ್ರೆ ಅದು ಪರಮಾತ್ಮನಿಗೆ ಸಲ್ತದ. ಇಲ್ಲಿ ನಾಟಕ ರೂಪವಾದಂಥ ಭಕ್ತಿ ಪರಮಾತ್ಮನಿಗೆ ಸಲ್ಲಂಗಿಲ್ಲ. ಮನಗಂಡು ವಿಭೂತಿ ಹಚ್ಕೊಳ್ಳೋದು, ರುದ್ರಾಕ್ಷ ಹಾಕೊಂಡು ಎಲ್ಲರೂ ನಾಲ್ಕು ಜನ ನೋಡ್ಲಿ ಅಂತ ಮಾಡತಕ್ಕಂಥ ಡಾಂಬಿಕವೇ ಭಕ್ತಿ. ಬಿಡುಬಾಹ್ಯದೊಳು ಡಂಬವ, ಮಾನಸಗಳು ಎಡಬಿಡದಿರು ಶಂಭುವ ಅಂತ ತಿಳ್ಕೊಂಡ್ ಬಂದಾರ ಅದಲ್ಲಿ. ಆ ಮನಸ್ಸು ಪರಮಾತ್ಮನಲ್ಲಿ ಇರ್ಬೇಕು. ನಾವು ಇಲ್ಲಿ ಮಾಡ್ತಕ್ಕಂಥ ಈ ಡಾಂಬಿಕ ಬುದ್ಧಿಯನ್ನು ಬಿಡು ಅಂತ ತಿಳ್ಕೊಂಡ್ ಬಂದಾರ, ಡಾಂಬಿಕ ಆಚರಣೆಯನ್ನ ಬಿಡು ಅಂದಾರ ಅವರು. ಯಾಕ ನಮ್ಮನ್ನು ಪರಮಾತ್ಮನನ್ನು ಒಲಿಸ್ಕೋಬೇಕನ್ನುವತಕ್ಕಂಥ ಯಾವ ಆ ಬುದ್ಧಿ ಇತ್ತು ಅಂತಂದ್ರೆ, ಅಪ್ಪ ಈ ಜನರನ್ನು ಒಲಿಸುವಂತ ಕಾರ್ಯವನ್ನು ಯಾಕೆ ಮಾಡ್ಬೇಕು ನಾವು? ಜನರ ನನಗೆ ಹೌದನ್ಬೇಕಂತ ನಾವು ಮಾಡ್ತಾ ಇದ್ದೀವಿ. ಜನರಲ್ಲಿ ನಾನು ಭಕ್ತ ಅಂತ ಹೇಳಿಸ್ಕೋಬೇಕು ಅನ್ನೋ ಕೀರ್ತಿ ಬರಲಿ ಅಂತ ತಿಳ್ಕೊಂಡು ಡಾಂಬಿಕತನವನ್ನ ಮಾಡಕತ್ತೆ. ಇದು ಪರಮಾತ್ಮನಿಗೆ ಸಲ್ಲೋದಿಲ್ಲ. ಅದಕ್ಕ ಒಂದ್ ಕಡೆ ದಾಸರು ಹೇಳ್ಕೊಂಡ್ ಬಂದಾರ ನೋಡ್ರಿ, ಏನಂತಂದ್ರ ತೈಲ ಧಾರೆಯಂತೆ ಮನಸ್ಸು ಕೊಡು ಹರಿಯಲ್ಲಿ ಶಂಭು. ಪರಮಾತ್ಮನಲ್ಲಿ ಹೆಂಗ ಕೊಡು ನನ್ನ ಮನಸ್ಸು ಅಂತಂದ್ರ ತೈಲಧಾರೆ, ಎಣ್ಣೆ ಹಾಕ್ಬೇಕಾಗಿತ್ತ ಅಂದ್ರೆ ನೀವು ಎಣ್ಣೆ ಹೆಂಗ್ ಬೀಳ್ತದ್ರಿ? ಕಟ್ ಕಟ್ ಆಗ್ತೈತಿ. ನನ್ನ ಕಟ್ ಕಟ್ ಆಗಲ್ಲ, ಧಾರಾಕಾರವಾಗಿ ಬೀಳ್ತದ, ಏಕರೂಪವಾಗಿ ಬೀಳ್ತದಲ್ಲ. ಹಾಗೆ ನನ್ನ ಮನಸ್ಸನ್ನು ಏನು ಮಾಡುವಂತ ಧಾರಾಕಾರ ರೂಪದಲ್ಲಿ ಎಲ್ಲಿ ಹರಿಲಿ ಅಂತಂದ್ರ ಪರಮಾತ್ಮನಲ್ಲಿ ಹರಿಬೇಕಂತ.
ಹಂಗ ನನ್ನ ಮನಸ್ಸನ್ನು ಕೊಡು ಅಂತ ತಿಳ್ಕೊಂಬಂದಾರ. ಅಂತ ನಮ್ಮಲ್ಲಿ ಆ ಭಕ್ತಿ, ಅಂತ ಪರಮಾತ್ಮನಲ್ಲಿ ನಮ್ಮ ಮನಸ್ಸನ್ನ ನಾವು ಕೊಡಬೇಕಾಗ್ಯದ. ನಮ್ಮ ಮನಸ್ಸು ಏನಾಗ್ಯದ ಅಂತಂದ್ರ ಇಲ್ಲಿ ಇರ ಇಲ್ಲಿರತಕ್ಕಂಥ ಯಾವ ವಿಷಯ ಭೋಗಗಳಲ್ಲಿ ಹರಿದು ಹೋಗಕತ್ತದ, ಅದರಲ್ಲಿ ಹರಿದು ಹೋಗತಕ್ಕಂಥ ಪ್ರೀತಿ ಈ ಪರಮಾತ್ಮನಲ್ಲಿ ಇರ್ತಕ್ಕಂಥ ಭಕ್ತಿಯನ್ನ ನೋಡಿದ್ರೆ ಏನಾಗಕತ್ತದ ಅಂತಂದ್ರೆ ನಮ್ಮಲ್ಲಿ ಇಲ್ಲಿ ವ್ಯಭಿಚಾರ ಭಕ್ತಿ ಆಗಕತ್ತದ. ಅಪ್ಪರು ಹೇಳ್ಕೊಂಬಂದ್ರು. ಅದಕ್ಕೆ ಪರ ಅಲ್ಲಿ ಹಣ ಧನ ಕನಕ ವಸ್ತು ವಾಹನಗಳಲ್ಲಿ ಆ ಪ್ರೀತಿ ಇದೆಯಲ್ಲ, ಅಂತ ಯಾವ ಪ್ರೀತಿ ಆ ಎಲ್ಲವನ್ನ ತ್ಯಾಗ ಮಾಡಿ ಕೇವಲ ಆ ಪರಮಾತ್ಮನಲ್ಲಿ ಇಟ್ಟು ಅಂತಂದ್ರೆ ಪರಮಾತ್ಮನೇ ನಮಗೆ ಸರ್ವಸ್ವ ಅಂತ ತಿಳ್ಕೊಂಡು ಪರಮಾತ್ಮನೇ ನಮಗೆ ಎಲ್ಲವನ್ನ ನೀಡತಕ್ಕಂಥವನು, ಪರಮಾತ್ಮನೇ ನಮ್ಮನ್ನು ಉದ್ಧಾರ ಮಾಡತಕ್ಕಂಥ ಭಾವ ನಮ್ಮೊಳಗೆ ಬಂತು ಅಂತಂದ್ರೆ ಆವಾಗ ಪರಮಾತ್ಮನಲ್ಲಿ ಭಕ್ತಿ ಮಾಡಕ್ ಬರ್ತದ. ನಮಗೇನಾಗೈತಿ ಅಂತಂದ್ರೆ ಇಲ್ಲಿ ನಮ್ಮನ್ನು ಉದ್ಧಾರ ಮಾಡತಕ್ಕಂಥವ್ರು, ನಮ್ಮನ್ನ ರಕ್ಷಣೆ ಮಾಡತಕ್ಕಂಥ ಗಂಡ ಅದಾನ, ಮಕ್ಕಳದಾವ, ಹೆಂಡತಿ ಇದಾವ ಅನ್ನುವಂಥ ಯಾವ ಈ ಪ್ರೀತಿ ಉಕ್ಕರ ಮೇಲೆ ಹರಿದು ಹೋಗೈತಲ್ಲ, ಆ ಪ್ರೀತಿ ಏನಾಗೈತೆ ಅಂತ ಅನೇಕ ಬೇರೆ ಬೇರೆ ಹೆಸರನ್ನು ಪಡ್ಕೊಂಡೈತೆ. ಅಲ್ಲಿ ಲೋಭ ಮೋಹ ಮಮಕಾರ ಅನ್ನತಕ್ಕಂಥ ಹೆಸರುಗಳನ್ನು ಪಡ್ಕೊಂಡು ಹರಿದು ಹೋಗೈತಿ. ಆ ಪ್ರೀತಿ ಏನಾಗಬೇಕಾಗೈತೆ ಅಂದ್ರೆ ಒಟ್ಟು ಪರಮಾತ್ಮನಲ್ಲಿ ಹೋತು ಅಂತಂದ್ರೆ ಅದನ್ನ ವರಭಕ್ತಿ ಅನ್ಕೊಂಡು ಹೇಳ್ಕೊಂಡು ಬಂದಾರ. ಅಂತ ವರಭಕ್ತಿಯನ್ನ ಮಾಡಿದ್ದಾದ್ರೆ ನಮಗೇನಪ್ಪಾ ಅಂತಂದ್ರ ನಿಜವಾದಂಥ ಸ್ಥಾನವನ್ನ ತಲುಪಾಕ್ ಬರ್ತದ. ನಾವು ಯಾವ ಸ್ಥಾನ ಅಂತಂದ್ರ ನಾವು ಎಲ್ಲಿಂದ ಬಂದೇವು ಅಲ್ಲಿ ಹೋಗ್ಬೇಕಂತಂದ್ರ ಅದಕ್ಕಂದ್ರೆ ಅವ್ರು ಮೋಕ್ಷ ಸಾಧನ ಸಾಮಗ್ರ್ಯಾಂ ಭಕ್ತಿರೇವ ಗರಿಯಸಿ. ನಾವು ಇಲ್ಲಿಂದ ಲೋಕಾಪುರಕ್ಕೆ ಹೋಗ್ಬೇಕಂದ್ರೆ ಒಂದು ಸಾಧನ ಬೇಕು ನಮಗೆ, ಹೌದು? ಒಂದು ಬೈಕರ ಬೇಕು, ಒಂದು ಬಸ್ಸರ ಬೇಕು, ಒಂದು ಕಾರರ ಬೇಕು, ಸಾಧನ ಬೇಕು ಬೇಡ್ರು. ಮತ್ತು ನಾವು ಎಲ್ಲಿಂದ ಬಂದೀವಿ ಅಲ್ಲಿ ತಲುಪಬೇಕಾಗಿತ್ತು, ಆ ಪರಮಾತ್ಮನ ಚರಣವನ್ನು ತಲುಪಬೇಕಾಗಿ ತಲುಪಬೇಕಾಗಿತ್ತು ಅಂತಂದ್ರೆ ಒಂದು ಸಾಧನ ಬೇಕಾಗಿತ್ತು. ನಾವು ಯಾವುದು ಸಾಧನ, ಶ್ರೇಷ್ಠವಾದ ಸಾಧನ ಯಾವುದು ಅಂತಂದ್ರೆ ಭಕ್ತಿನೇ ಶ್ರೇಷ್ಠವಾದಂಥ ಸಾಧನ ಅಂತ ತಿಳ್ಕೊಂಡು ಶಂಕರ ಭಗವತ್ಪಾದಾಚಾರ್ಯ ಹೇಳ್ಕೊಂಡ್ ಬಂದಿದಾರ. ಅದಕ್ಕೆ ಅಂತ ನಿಜವಾದಂಥ ಭಕ್ತಿನ ಆಚರಣೆ ಮಾಡಿದ್ವಿ ಅಂತಂದ್ರೆ ಆ ಪರಮಾತ್ಮನ ಸಾನ್ನಿಧ್ಯವನ್ನ ಸೇರಾಕ್ ಬರ್ತದ. ಅಷ್ಟೇ ಅಲ್ಲ, ಈ ಭವಸಾಗರ ದುಃಖದಿಂದ ನಾವು ಪಾರಾಗಕ್ಕೆ ಬರ್ತದ. ಇದನ್ನ ಮೊದಲು ಪಾರಾಗಬೇಕಾಗೈತಿ. ನಾವು ಯಾರು ಸುಖವಾಗಿದ್ದಾರೆ ಹೇಳ್ರಿ ಜಗತ್ತಿನಾಗ? ಯಾರು ಎಷ್ಟೇ ಶ್ರೀಮಂತ ಇದಾನ, ಅವನು ಸಾಕಷ್ಟು ಕೋಟ್ಯಾಧಿಪತಿ, ಎಂತ ದೊಡ್ಡ ದೊಡ್ಡ ಬಂಗ್ಲೆಗಳದಾವು ಅಂತಂದ್ರ ಏನಿದ್ರ ಸುಖ ಇದಾನ ಅಂತ ಕೇಳ್ಕೊಂಬರ್ರಿ, ನೀವು ಸುಖವಾಗಿದ್ದೇನೆ ಅಂತ ಹೇಳಿದ್ರೆ ನೋಡೋಣ ಅಂತ. ಯಾರು ಜಗತ್ತಿನಲ್ಲಿ ಸುಖ, ಆನೆ ಕುದುರೆ ಬಂಡಿ ಭಂಡಾರವಿದ್ದರೆ ಅಲ್ಲಿ ಹೇಳ್ಕೊಂಬಂದ್ರೆ ಏನಿದ್ರ ಏನ್ರಿ? ಹಾ, ತಾನುಂಬುದು ಪಡಿಯಕ್ಕಿ ಎಟ್ಟು ಉಂತಾನ ಉಣ್ಣೋದರ ಅವ, ಸಾಕಷ್ಟು ಗಯಶಾನಂದ ಉಣ್ಣೋದ್ರ ಎಟ್ಟು ಉಂತಾನವ, ಒಂದು ಪಡಿಯಕ್ಕಿ ಉಂಡಾನ, ಒಂದು ಹಾಲಿನ ಹಾಲು, ಒಂದು ಆಕಳ ಹಾಲು ಕುಡ್ದಾನ. ಹೌದು, ಏನಿದ್ರು ಇಷ್ಟ ಅದ, ಏನಿದ್ರು ಕೂಡ ಸುಖ ಐತೆ ಅಂದ್ರೆ ಯಾರಿಗೂ ಕೂಡ ಸುಖ ಅನ್ನತಕ್ಕಂಥದ್ದಿಲ್ಲ. ನಿಜವಾದಂಥ ಸುಖ ನಮಗೆ ಪ್ರಾಪ್ತಿ ಆಗ್ಬೇಕಾಗಿತ್ತಂದ್ರೆ ಎಲ್ಲಿಂದ ಬಂದೀವಿ ಅಲ್ಲಿ ಹೋದಾಗಲೇ ನಮಗೆ ಸುಖ ಆಗ್ತದೆ. ಭೂಮಿ ಮ್ಯಾಗ ನೀರು ಎಲ್ಲಿ ಮಣ್ಣು ಮಳೆ ನೀರು ಬರ್ತದೆ, ಎಲ್ಲಿಂದ? ಸಮುದ್ರದಿಂದ ಬಂದಂತ ನೀರು ಇಲ್ಲಿ ಬಿದ್ದು ಏನ್ ಮಾಡ್ತದ ಅಂತಂದ್ರೆ ಮನೆ ಇಲ್ಲಿ ಊರಾಗ ಬಿದ್ದು ಆಮೇಲೆ ಕಾವಲಿಗೆ ಹರಿದು, ಕಾವಲಿಯಿಂದ ಹಳ್ಳಕ್ಕೆ ಹರಿದು, ಹಳ್ಳದಿಂದ ಎಲ್ಲಿ ಹೋಗ್ತದೆ? ನದಿ ಹೋಗ್ತದೆ. ನದಿಯಿಂದ ಎಲ್ಲಿ ಹೋಗ್ತದೆ? ಮತ್ತೆ ಎಲ್ಲಿಂದ ಬಂದಿತ್ತು ಆ ಜಾಗ ಮುಟ್ಟವ್ರು ನಿಲ್ಲೋದಿಲ್ಲ. ಅದು ಹರ್ಕೊಂಡು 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 ಹೋಗಿ ಅಲ್ಲಿ ಹೋದಾಗಲೇ ಅವ್ರಿಗೆ ಶಾಂತಿ ಸುಖ ಅಂತಕ್ಕಂಥದ್ದಕ್ಕೆ ಬರ್ತದೆ, ಸಮಾಧಾನ ಆಗ್ತದೆ. ಹಾಗೆ ನಾವು ಎಲ್ಲಿಂದ ಬಂದಿದ್ದೀವಿ ಅಲ್ಲಿ ತಲುಪಬೇಕಾಗಿತ್ತಂದ್ರೆ ಅಂತ ಶ್ರೇಷ್ಠವಾದಂಥ ಭಕ್ತಿಯನ್ನು ನಾವು ಆಚರಣೆ ಮಾಡುವುದಂತಂದ್ರೆ ಅಂತ ಶ್ರೇಷ್ಠವಾದ ಸ್ಥಾನವನ್ನು ತಪ್ಪಾಗಿ ಬರ್ತದ. ಅಂತ ಸ್ಥಾನವನ್ನು ತಲುಪಿದಾಗಲೇ ನಮಗೆ ಸುಖ ಶಾಂತಿ ಅಂತಕ್ಕಂಥದ್ದು ಪ್ರಾಪ್ತಿ ಆಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ, ಯಾಕಂತಂದ್ರೆ ನಾನು ನಿನ್ನೆನೆ ಬರಬೇಕಾಗಿತ್ತು ಕೂಡ, ಅದಕ್ಕೆ ಏನೋ ಒಂದು ಕಾರಣದಿಂದ ಬರೋಕ್ಕಾಗಿಲ್ಲ ಮತ್ತು ನಾಳೆನೂ ಕೂಡ ಇರಲ್ಲ, ನಾನು ಇಲ್ಲೇ ಹೋಗ್ತಾ ಇದ್ದೀನಿ. ಅದಕ್ಕೆ ಈ ಕಾರ್ಯಕ್ರಮ ಇನ್ನೂ ಚಲೋ ರೀತಿಯಲ್ಲಿ ನಡೀಲಿ, ಎಲ್ಲರಿಗೂ ಕೂಡ ಆ ಸದ್ಗುರುನಾಥ ಆಯುಷ್ಯ ಆರೋಗ್ಯ ಸಕಲ ಸೌಭಾಗ್ಯಗಳನ್ನ ಕೊಟ್ಟು ಕಾಪಾಡಲಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನ ಗುರುಚರಣ ಕರ್ಪಿಸ್ತೇನೆ.
ಪೂಜ್ಯ ಅಪ್ಪಂಗಳವರು ಬಹಳ ಸುಂದರವಾಗಿ ತಮ್ಮ ಆಶೀರ್ವಚನವನ್ನು ಸಭೆಗೆ ದಯಪಾಲಿಸಿದ್ದಾರೆ. ಹಾ ಕಾರಣದ ನಿಮಿತ್ತ ಅವರು ನಿರ್ಗಮಿಸುವವರಿದ್ದ ಸಲುವಾಗಿ ಪೂಜ್ಯ ಅಪ್ಪಂಗಳವರು ಅಷ್ಟೇನೋ ಅನಾನತೆ ಅನಾನುಕೂಲತೆ ಇದ್ರೂ ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ತಮ್ಮ ಅನುಭವ ಅಮೃತವನ್ನು ಸಭೆಗೆ ದಯಪಾಲಿಸಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ಒಂದು ಧನ್ಯವಾದ ಸಮರ್ಪಣೆ ಮಾಡಿ. ಇನ್ನೊಂದಿಬ್ಬರು ಮೂರು ಯಾರೋ ಇದು ಅದಾವಂದ್ರಿ, ಮಾಡಿ ಮಾಡಿ ಹಾ ಕರಿ.
ಸನ್ಮಾನ ಕಾರ್ಯಕ್ರಮ ಆಗ ಅವ್ರು ಬಂದಿದ್ದಿಲ್ಲ, ಈಗ ಬಂದಾರಂತ್ರಿ. ಅಂದ್ರೆ ಲಕ್ಷ್ಮಣ ರಾಮಪ್ಪ ಗಡ್ಡಿ, ಭೀಮಪ್ಪ ರಾಮಪ್ಪ ಸಂದಲಾಯ್, ಚನ್ನನಗೌಡ ಐನಗೌಡ ಕಮ್ಮತಿ.